Welcome back to my channel. ಮತ್ತೆ ಅಮೃತ ಸಿದ್ಧಿಯೋಗ ಕೂಡಿ ಬಂದಿದೆ, ಬಹು ಬೇಗನೆ ಮತ್ತೆ ಬಂದಿದೆ. ಶನಿವಾರ ನಮಗೆ ಬೆಳಗ್ಗೆನೆ 6:30ಕ್ಕೆ ಪ್ರಾರಂಭ ಆಗ್ತಾಯಿದೆ, ಹಾಗೆ 4:30ಗೆಲ್ಲ ಮುಕ್ತಾಯ ಆಗುತ್ತೆ ಸ್ನೇಹಿತರೆ. ಈ ಸಮಯದಲ್ಲಿ ನೀವು ಈ ದಿನ ನಾನು ಹೇಳುವ ಒಂದು ಪರಿಹಾರನ ಮಾಡಿಕೊಂಡಿದ್ದೆ ಆದರೆ ಎಷ್ಟೇ ಸಾಲಗಳಿದ್ರೂ, ಎಷ್ಟೇ ಒಂದು ಕಠಿಣ ಸಮಸ್ಯೆಗಳು, ಏನೇ ಒಂದು ರೀತಿಯಲ್ಲಿ ಪರದಾಡ್ತಾ ಇದ್ರೂ ಎಲ್ಲದಕ್ಕೂ ನಮಗೆ ಒಂದು ತೆರೆ ಅಂತ ಬೀಳುತ್ತೆ. ತುಂಬ ಜನಕ್ಕೆ ಅಮೃತ ಸಿದ್ಧಿಯೋಗದ ದಿನ ಮಾಡಿಕೊಳ್ಳುವ ಪರಿಹಾರಗಳ ಬಗ್ಗೆ ಗೊತ್ತೇ ಇರುತ್ತೆ. ಯಾಕೆಂದರೆ ಯಾವಾಗಲೂ ಪ್ರತಿನಿತ್ಯ ನಾವು ಕಷ್ಟಪಡ್ತಾನೆ ಇರ್ತೀವಿ, ಆ ದಿನಗಳಲ್ಲಿ ಮರ್ತು ಬಿಡ್ತೀವಿ ಸ್ನೇಹಿತರೆ, ಗೊತ್ತಿರಲ್ಲ. ಅಯ್ಯೋ ಯಾವಾಗಲೂ ನಾವು ಪಡೋ ಕಷ್ಟಗಳೇ ಯಾವುದು ಬದಲಾವಣೆ ಅನ್ನೋದಿರಲ್ಲ ಅಂತಂದ್ಬಿಟ್ಟು ನಾವು ನಿರಾಸೆಯಿಂದ ಇದ್ದುಬಿಡ್ತೀವಿ. ಅದಕ್ಕೂ ಮುಂಚೆ ಒಬ್ಬರು ಕಮೆಂಟ್ ಓದೋಣ. ನನಗೆ ತುಂಬ ಒಳ್ಳೆಯದಾಗಿದೆ ನಮ್ಮ ಮನೆಯಲ್ಲಿ, ಓಂ ಶ್ರೀ ವಾರಾಹಿ ದೇವಿಯೇ ನಮಃ ಅಂತ ಹೇಳಿದ್ದಾರೆ. ಧನ್ಯವಾದಗಳು ಅಂತ ಕೂಡ ತಿಳಿಸಿದ್ದಾರೆ. ನಿಮಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ನೀವು ಇಲ್ಲಿ ಡಿಸ್ಪ್ಲೇ ಆಗ್ತಾ ಇರೋದನ್ನು ನೋಡಬಹುದು. ಕಲ್ಲು ಸಕ್ಕರೆ ಅಂತ ಏನು ಕರಿತೀವಿ, ತುಂಬ ಅಂದರೆ ತುಂಬ ಕಡಿಮೆ ರೇಟಲ್ಲೇ ನಮಗೆ ಸಿಗುತ್ತೆ ಸ್ನೇಹಿತರೆ. ಒಂದೇ ಒಂದು ತಗೊಂಡು ಬಂದ್ರೂ ಆಯಿತು, ನೀವು ಇಲ್ಲಾಂದರೆ ಒಂದು ಸ್ವಲ್ಪ ತೆಗೆದುಕೊಂಡು ಬಂದು ಇಟ್ಕೊಂಡ್ರೂ ಈ ಬಿಸಿಲು ಕಾಲದಲ್ಲಿ ತುಂಬ ಅಂದರೆ ಒಳ್ಳೆಯದು ಆ ಕಲ್ಲು ಸಕ್ಕರೆನ ತಗೊಂಡು ಬರೋದು. ಅದನ್ನು ಏನು ಮಾಡಬೇಕು ಅಂತ ಕೂಡ ಹೇಳ್ತೀನಿ. ಯಾಕೆ ಅಂದರೆ ಈ ಅಮೃತ ಸಿದ್ಧಿ ಯೋಗದ ದಿನ ಏನೇ ಒಂದು ನಾವು ತುಂಬ ಜನ ಒಡವೆಗಳು ತಗೊಳ್ತಾರೆ, ಹೊಸದಾಗಿ ಗಾಡಿಗಳು ತಗೊಳ್ತಾರೆ, ಪ್ರಾಪರ್ಟಿ ತಗೊಳ್ತಾರೆ, ರಿಜಿಸ್ಟ್ರೇಷನ್ ಮಾಡ್ಕೊಳ್ತಾರೆ, ಏನಾದರೂ ಒಂದು ಕೆಲಸನ ಪೆಂಡಿಂಗ್ ಇಟ್ಕೊಂಡಿರ್ತಾರೆ. ಆ ದಿನಗಳಲ್ಲಿ ಮಾಡ್ಕೊಳ್ಳೋದಕ್ಕೆ ಆ ಸಮಯನ ಅಂತ ಹುಡುಕ್ತಾ ಇರ್ತಾರೆ ಸ್ನೇಹಿತರೆ. ಒಳ್ಳೆ ಮುಹೂರ್ತ ಅನ್ನೋದರಲ್ಲಿ ನಾವೇನಾದರೂ ಒಳ್ಳೆಯ ಕೆಲಸಗಳು ನಾವು ಮಾಡೋಕ್ಕೆ ಹೋದರೆ ನಮ್ಮನ್ನು ಏಳಿಗೆ ಆಗೋದು ಯಾರೂ ತಡೆಯೋದಕ್ಕಾಗೋದಿಲ್ಲ. ನಮ್ಮ ಏಳಿಗೆನ ನೋಡಿ ಇನ್ನೂ ಇಷ್ಟೊಂದು ಬದಲಾವಣೆ ಅಂತಂದ್ಬಿಟ್ಟು ಆಶ್ಚರ್ಯ ಪಡಬೇಕು. ಆ ರೀತಿ ಒಂದು ಜೀವನದಲ್ಲಿ ಬಹು ಎತ್ತರಕ್ಕೆ ಏಳಿಗೆ ಆಗ್ತೀವಿ. ಅದಕ್ಕೆ ತಪ್ಪದೆ ನೀವು ಆ ದಿನ ಸಮಯ ಕೂಡ ತಿಳಿಸಿದ್ದೀನಿ, ಅಷ್ಟರ ಒಳಗೆ ನಾವು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಕಲ್ಲು ಸಕ್ಕರೆ ಒಂದು ಸ್ವಲ್ಪ ತಗೊಂಡು ನೀವು ಆ ದಿನವೇ ತಗೊಂಡು ಬರಬೇಕಾಗುತ್ತೆ. ಮನೆಯಲ್ಲಿರುವುದನ್ನು ತಗೊಳ್ಳೋದಕ್ಕೆ ಹೋಗಬೇಡಿ. ಹೊಸದಾಗಿ ಆ ದಿನ ಆ ಸಮಯದಲ್ಲಿ ತಗೊಂಡು ಬಂದು ನೀವು ಅಷ್ಟರ ಒಳಗೆ ಮನೆಯಲ್ಲಿ ಲಕ್ಷ್ಮೀ ದೇವರ ಫೋಟೋ ಅಥವಾ ವಿಗ್ರಹ ಇದ್ದರೆ ನಮಗೆ ತಾಯಿ ಮುಂದೆ ಇದು ಒಂದು ಪ್ಲೇಟಲ್ಲಿ ಇಟ್ಟು ನೈವೇದ್ಯ ರೂಪದಲ್ಲಿ ಇಡಬೇಕಾಗುತ್ತೆ. ಹಾಗೂ ಹಾಲು ಹಸುವಿನ ಹಾಲು. ಎಲ್ರಿಗೂ ಹಸುಗಳು ಇರಲ್ಲ, ಹಸುನ ನಾವು ಮತ್ತು ಎಲ್ಲಿ ಹುಡ್ಕೊಂಡು ಹೋಗೋದು ಆಗಲ್ಲ ಅನ್ನೋರಾದರೆ ಪಾಕೆಟಲ್ಲೇ ನಮ್ಮ ಸಿಗುತ್ತೆ ಅಂಗಡಿಗಳಲ್ಲೆಲ್ಲ. ಅದನ್ನು ಸ್ವಲ್ಪ ತಗೊಂಡು ಬಂದು ನೀವು ಒಂದು ಚಿಕ್ಕ ಲೋಟದಲ್ಲೇ ಇಡಿ, ಅಂದರೆ ಕಾಯಿಸಬಾರ್ದು. ಹಸಿ ಹಾಲನ್ನೇ, ಹಾಲು ಹಾಗೆ ಈ ಕಲ್ಲು ಸಕ್ಕರೆ ಎರಡನ್ನು ತಾಯಿ ಹತ್ರ ನೈವೇದ್ಯಕ್ಕೆ ಇಡಿ. ನಿಮ್ಮ ಏನೇ ಒಂದು ಕೆಲಸಗಳಿರುತ್ತೆ ನೋಡಿ, ಅದನ್ನು ಮನಸ್ಸಲ್ಲಿ ಅಂದುಕೊಳ್ತಾ ಆಮೇಲೆ ಈ ಒಂದು ಎರಡನ್ನೂ ಕಲ್ಲು ಸಕ್ಕರೆ ಹಾಗೂ ಹಾಲು ಎರಡೂ ಪ್ರಸಾದದ ರೂಪದಲ್ಲೇ ನೀವು ತಗೊಳ್ಳಿ, ಮನೆಯವರೆಲ್ಲರೂ ತಗೊಳ್ಳಿ. ಆಗ ಆಗುವ ಬದಲಾವಣೆಗಳು, ನಾವೇನಾ ನಿಜವಾಗ್ಲೂ ಇಷ್ಟೆಲ್ಲ ಕಷ್ಟಪಡ್ತಾ ಇದ್ವಿ, ಒಂದೇ ಒಂದು ರೂಪಾಯಿ ಕೊಟ್ಟು ನಾವು ಏನೂ ತಗೊಳ್ಳೋದಕ್ಕಾಗ್ತಾ ಇಲ್ಲ, ಈಗ ಇಷ್ಟೊಂದು ಬದಲಾವಣೆ ಆಯಿತು ಅನ್ನುವ ಆಶ್ಚರ್ಯ ಪಡುವಷ್ಟರ ಮಟ್ಟಕ್ಕೆ ನೀವು ಬೆಳೀತೀರ ಸ್ನೇಹಿತರೆ. ಯಾಕೆಂದರೆ ಅಮೃತ ಸಿದ್ಧಿ ಯೋಗದ ದಿನ ಮಾಡುವ ಕೆಲಸಗಳು ಅಮೃತ ಕುಡಿಯಿದಷ್ಟೇ ನಮಗೆ ಒಳ್ಳೆಯದನ್ನು ಮಾಡುತ್ತೆ. ತಪ್ಪದೆ ನೀವು ಸಮಯ ಕೂಡ ತಿಳಿಸಿದ್ದೀನಿ, ದಿನ ಕೂಡ ತಿಳಿಸಿದ್ದೀನಿ. ಆ ದಿನದಲ್ಲಿ ಅಷ್ಟೆಲ್ಲ ದೊಡ್ಡ ದೊಡ್ಡ ಕೆಲಸಗಳು ಮಾಡೋದಕ್ಕೆ ನಮ್ಮ ಕೈಯಲ್ಲಿ ಆಗಲಿಲ್ಲ ಅನ್ನೋರು ಈ ಸಣ್ಣ ಪರಿಹಾರನ ಮಾಡ್ಕೊಳ್ಳಿ, ದೊಡ್ಡ ಪರಿವರ್ತನೆ ನಿಮ್ಮ ಜೀವನದಲ್ಲಿ ಆಗುತ್ತೆ. ಇಷ್ಟೇ ಸರಳವಾದ ವಿಧಾನ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.